ಗೌರಿಬಿದನೂರು ತಾಲೂಕಿನ ಹಂಪಸಂದ್ರ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿ ಮತ್ತು ವಾಲ್ಮೀಕಿ ನಾಮಫಲಕಕ್ಕೆ ಸಂಬಂಧಿಸಿದಂತೆ ಕಳೆದ 3 ದಿನಗಳಿಂದ ಹಂಪಸಂದ್ರ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕಳೆದ 3 ದಿನಗಳಿಂದ ಗ್ರಾಮದಲ್ಲಿ ಬೀಡು ಬಿಟ್ಟಿತ್ತು. ಈ ನಡುವೆ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಎರಡು ಸಮುದಾಯದ ನಡುವೆ ಶಾಂತಿ ಸಭೆ ನಡೆಸಿ ಪುತ್ಥಳಿ ಮತ್ತು ನಾಮಫಲಕ ತೆರವು ಕಾರ್ಯಾಚರಣೆ ಬುಧವಾರ ನಡೆಯಿತು. ಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, ಕಳೆದ 3 ದಿನಗಳ ಹಿಂದೆ ಅಂಬೇಡ್ಕರ್ ಪುತ್ಥಳಿ ವಿಷಯದ ಬಗ್ಗೆ ವಿವಾದ ಸೃಷ್ಟಿಯಾಗಿತ್ತು. ಎಸ್ಸಿ ಮತ್ತು ಎಸ್ಟಿ ಜನಾಂಗದ ನಡುವೆ ಘರ್ಷಣೆ ಉಂಟಾಗಿದ್ದು, ನಂತರ ಶಾಂತಿ ಸಭೆಯನ್ನು ಎರಡು ಸಮುದಾಯದ ಮುಖಂಡರ ನಡುವೆ ಮಾಡಲಾಯಿತು. ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಪುತ್ಥಳಿಯನ್ನು ಸ್ಥಳಾಂತರ ಮಾಡಲಾಗಿದೆ. ಎಲ್ಲ ಶಾಂತಿಯುತವಾಗಿ ನಡೆದಿದೆ. ಊರಿನ ಗ್ರಾಮಸ್ಥರು ಸಹ ನಿರ್ಧಾರಕ್ಕೆ ಬದ್ಧರಾಗಿದ್ದಾರೆ. ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಿಲ್ಲ. ಎಲ್ಲ ಶಾಂತಿಯುತವಾಗಿದೆ. ಜಿಲ್ಲಾಧಿಕಾರಿಗಳು 72 ಗಂಟೆ ಕಾಲಕ್ಕೆ 144 ಸೆಕ್ಷನ್ ಜಾರಿ ಮಾಡಿದ್ದು, ಪರಿಶೀಲನೆ ಮಾಡಿ ತೆರವು ಮಾಡಲಾಗುವುದು, ಪೊಲೀಸ್ ಭದ್ರತೆ ಮುಂದುವರಿಸಲಾಗುವುದು ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ Chikkaballapur district Gauribidanur rural police station limit Samsandra ಊರಲ್ಲಿ ಲಾಸ್ಟ್ 2-3 ಡೇಸ್ ಬ್ಯಾಕ್ ಹಿಂದೆ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿಷಯ ಬಗ್ಗೆ ಒಂದು ಸಣ್ಣ ಅಲ್ಟರ್ಕೇಶನ್ ಆಯಿತು. ಆ ಟೈಮ್ಗೆ SC community versus ST ಕಮ್ಯುನಿಟಿಯಿಂದ ಎಲ್ಲ ಜನ ಸೇರಿ ಸ್ವಲ್ಪ ಪ್ರತಿಭಟನೆ ಟೈಪ್ ಮಾಡಿದ್ದಾರೆ. ಬಟ್ ಆಮೇಲೆ ನಾವು ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿದ್ದೀವಿ. ಎಲ್ಲ ಆಫೀಸರ್ಸ್ ವಗೇರ ಕೂಡ ಬಂದಿದ್ದಾರೆ. ಸೊ ಆಮೇಲೆ ಒಂದು ಪೀಸ್ ಕಮಿಟಿ ಮೀಟಿಂಗ್ ಆಯಿತು. ಎಲ್ಲರ ಜೊತೆ ನಾವು ಮಾತಾಡಿ, ಪಬ್ಲಿಕ್ ಜೊತೆ ಮಾತಾಡಿ, ಅವ್ರದ್ದು ಕಾನ್ಫಿಡೆನ್ಸ್ ತಗೊಂಡು ಇವತ್ತು ದಿನ ಬೆಳಗ್ಗೆ ಈ ಸ್ಟ್ಯಾಚ್ಯೂಗೆ ಸ್ವಲ್ಪ ಹಿಂದೆ ನಾವು ಶಿಫ್ಟ್ ಮಾಡಿದ್ದೀವಿ. ಎಲ್ಲ ಶಾಂತಿಯುತವಾಗಿ ಆಗಿದೆ. ಊರ ಜನರು ಕೂಡ ಎಲ್ಲ ಏನು ಡಿಸಿಷನ್ ಆಗಿದೆ ಅದನ್ನು ಎಲ್ಲ ಫಾಲೋ ಮಾಡಿದ್ದಾರೆ. ಸೊ ಏನೂ ಸಮಸ್ಯೆ ಇಲ್ಲ. ಲಾ ಆ್ಯಂಡ್ ಆರ್ಡರ್ಸ್ ಪ್ರಾಬ್ಲಮ್ದು ಕೂಡ ಏನೂ ಸಮಸ್ಯೆ ಇಲ್ಲ. ಎಲ್ಲ ಪೀಸ್ಫುಲ್ ಇದೆ ಸಿಚುವೇಶನ್. ಸೊ ಇನಿಷಿಯಲಿ ನಾವು 72 ಅವರ್ಸ್ಗೆ ಮಾಡಿದ್ದಾರೆ ಜಿಲ್ಲಾಧಿಕಾರಿ ಅವರು. ಈಗ ನಾವು ಮತ್ತೆ ಪರಿಶೀಲನೆ ಮಾಡ್ತೀವಿ, ಅವಶ್ಯಕತೆ ಇಲ್ಲ ಅದು ತೆಗಿತೀವಿ ಅದನ್ನು.
ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಸರ್ಕಾರಿ ಜಾಗದಲ್ಲಿ ಯಾವುದೇ ಪುತ್ಥಳಿ ಇರುವಂತಿಲ್ಲ. ರಾತ್ರಿ ಆ ಜಾಗದಲ್ಲಿ ಪುತ್ಥಳಿಯನ್ನು ಇಟ್ಟಿದ್ದರು. ಇದರಿಂದ ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಎರಡು ಸಮುದಾಯಗಳ ನಡುವೆ ಶಾಂತಿ ಸಭೆ ಮಾಡಿ ಮುಖಂಡರುಗಳ ಜೊತೆ ಚರ್ಚಿಸಿ ಒಂದು ನಿರ್ಣಯಕ್ಕೆ ಬಂದು ಅಂಬೇಡ್ಕರ್ ಪುತ್ಥಳಿ ಹಾಗೂ ವಾಲ್ಮೀಕಿ ನಾಮಫಲಕವನ್ನು ಗೌರವಯುತವಾಗಿ ಸ್ಥಳಾಂತರ ಮಾಡಲಾಗಿದೆ ಎಂದರು.
ಹಂಸಂದ್ರ ಗ್ರಾಮ, ಹೊಸೂರು ಹೋಬಳಿ ಹಂಸಂದ್ರ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಏನು ಏರ್ಪಟ್ಟಿತ್ತು, ಅದಾದ ಮೇಲೆ ಇವತ್ತು ಅದು ಒಂದು ಸುಖಾಂತ್ಯ ಕಂಡಿದೆ. ಈ 3 ದಿನಗಳಲ್ಲಿ ಏನಾಗಿತ್ತು, ಒಂದು ಗುಂಡು ತೋಪೋ ಜಾಗ ಒಬ್ಬರಿಗೆ ಅದು ಹಕ್ಕುಪತ್ರ ಕೊಟ್ಟು ಆ ಒಂದು ಅವರಿಂದ ಅವರು ಶನಿ ಮಹಾತ್ಮ ಟ್ರಸ್ಟಿಗೆ ಅನ್ರಿಜಿಸ್ಟರ್ಡ್ ದಾನ ಮಾಡಿದರು. ಅದನ್ನೆಲ್ಲ ನಾವು ಪರಿಶೀಲನೆ ಮಾಡಿ ಎಲ್ಲ ಇದನ್ನು ಮಾಡಿದ್ವಿ. ಅದೆಲ್ಲ ಪೂರ್ಣ ಪರಿಹಾರ ಆಗೋ ತನಕನೂ ನಾವೇನು ಮಾಡಿದ್ವಿ, ಯಾಕಂತಂದರೆ ಯಾವುದೇ ಒಂದು ಗೌರ್ಮೆಂಟ್ ಜಮೀನಾಗಲಿ ಅದರಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಅಲ್ಲಿ ಪುತ್ಥಳಿ ಇಡೋಕ್ಕೆ ಅವಕಾಶನೇ ಇಲ್ಲ. ಆದ್ದರಿಂದ ನಾವೇನು ಮಾಡಿದ್ವಿ, ಎಲ್ಲ ರಾತ್ರೋರಾತ್ರಿ ಇಟ್ಬಿಟ್ಟಿದ್ರು. ಎಲ್ಲ ಪೀಸ್ ಕಮಿಟಿ ಮೀಟಿಂಗ್ ಮಾಡಿ ಇಬ್ಬರು ಎರಡೂ ಸೈಡ್ ಲೀಡರ್ಸ್ಗಳನ್ನು ನಾವೆಲ್ಲನೂ ಕಾನ್ಫಿಡೆನ್ಸ್ ತೊಗೊಂಡು ಇವತ್ತು ಒಂದು ಅದು ಏನು ಪುತ್ಥಳಿ ಇತ್ತು ಅದನ್ನು ಅಂಬೇಡ್ಕರ್ ಭವನಕ್ಕೆ ಏನಿದೆಯಲ್ಲ ಅದ್ರ ಮುಂದೆ ಶಿಫ್ಟ್ ಮಾಡಿದ್ದೀವಿ. ಸೊ ಎಲ್ಲರೂ ಕೂಡ ಸಕಲ ಗೌರವಯುತವಾಗಿ ಮಾಡಿದ್ದೀವಿ. ಆ ಥರ ಅದೇ ರೀತಿಯಲ್ಲಿ ವಾಲ್ಮೀಕಿ ಮಹರ್ಷಿ ಅವರ ಒಂದು ಇದು ಇತ್ತು, ಬೋರ್ಡ್ ಇತ್ತು, ಅದನ್ನು ಕೂಡ ಗೌರವಯುತವಾಗಿ ಇದನ್ನು ಮಾಡಿ ಆ ಜನ ಎರಡೂ ಜನ ಜೊತೆ ಅದನ್ನು ಇದನ್ನು ಮಾಡಿ ಶಿಫ್ಟ್ ಮಾಡಿದ್ದೀವಿ.
Pradeep, ENEWS TV, Gauribidanur.